ಜುಲೈ ತಿಂಗಳ ಮೊದಲ ವಾರ ಬೀಸಿದ ಭಾರೀ ಸುಂಟರಗಾಳಿಗೆ ಬ್ರಹ್ಮಾವರ ತಾಲೂಕಿನ ಕರ್ಜೆಯ ಕುರುಪಾಡಿಯಲ್ಲಿ ವಾಸವಾಗಿರುವ ಕೂಲಿ ಕೆಲಸದಿಂದ ಬದುಕುವ ಪ್ರಸಾದಿನಿ ಎನ್ನುವ ಮಹಿಳೆಯ ಮನೆ ಮತ್ತು ದನದ ಕೊಟ್ಟಿಗೆ ಸಂಪೂರ್ಣವಾಗಿ ಹಾನಿಯಾಗಿತ್ತು. ಈ ಬಗ್ಗೆ ವಾಹಿನಿ ವರದಿಯನ್ನ ಪ್ರಸಾರ ಮಾಡಿತ್ತು. ಆದರೆ ಕೆಲವು ದಿನಗಳ ಹಿಂದೆ ಅವರು ಕೆಲಸ ಮಾಡುತ್ತಿದ್ದ ಸಂದರ್ಭ ಆಯತಪ್ಪಿ ಬಿದ್ದು ಮೂಳೆ ತೀರಾ ಜಖಮಾದ ಕಾರಣ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಆದರೆ ಎಡಗಾಲಿಗೆ ತೀವ್ರ ಪೆಟ್ಟು ಬಿದ್ದ ಕಾರಣ ಅವರ ಎಡಕಾಲನ್ನೇ ಕತ್ತರಿಸಿ ತೆಗೆಯಬೇಕಾಯಿತು. ಇದೀಗ ಜೀವನ ನಡೆಸಲು ಯಾವುದೇ ಮಾರ್ಗ ತೋಚದ ಕಾರಣ ಸಾರ್ವಜನಿಕರಲ್ಲಿ ಸಹಾಯಹಸ್ತವನ್ನು ಯಾಚಿಸಿದ್ದಾರೆ ಪ್ರಸಾದಿನಿ. ಆಕೆಗೆ ಸಹಾಯ ಮಾಡಲಿಚ್ಛಿಸುವವರು ನಾವು ಸ್ಕ್ರೀನ್ ಮೇಲೆ ತೋರಿಸಿದಂಥ ಅವರ ಬ್ಯಾಂಕ್ ಖಾತೆಗೆ ನಿಮ್ಮ ಸಹಾಯಧನವನ್ನು ಜಮೆ ಮಾಡಬಹುದು.
3 ದಿನದಿಂದ ಸುಂಟರ್ ಗಾಳಿ ಬಂದು ಮನೆಯೆಲ್ಲ ಮಾಡು ಇದೆಲ್ಲ ಸುಟ್ಟೋಗಿದೆ. ನಾವು 3 ದಿನದಿಂದ ಬೇರೆ ಕಡೆಯಲ್ಲಿದ್ದೇವೆ. ಕೂತ್ಕೊಳ್ಳೋಕೆ ಸ್ಥಳ ಇಲ್ಲ, ಊಟ ಮಾಡ್ಲಿಕ್ಕೆ ಇದಿಲ್ಲ. ಅಶೋಕ ಶೆಟ್ಟರು ಬಂದು ನಮಗೆ ಮನೆ ಬೀಳದಾಗೆ ತಡ್ಪಲ್ ಬಂದು ಉಪಕಾರ ಮಾಡಿದ ಅವರೇ. ಸರ್ಕಾರದಿಂದ ಪರಿಹಾರ ಮಾಡಿ.